ಬೆಂಗಳೂರು ದಕ್ಷಿಣ ಕಾರ್ಮಿಕ ವಿಭಾಗದ ಜಿಲ್ಲಾಧ್ಯಕ್ಷರಾದ ಸತ್ಯನಾರಾಯಣರವರ ಹುಟ್ಟುಹಬ್ಬದ ಪ್ರಯುಕ್ತ ಕಾರ್ಮಿಕರಿಗೆ ಟೂಲ್ ಕಿಟ್ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ದೌಲತ್ ಖಾನ್, ಮೊಹಮ್ಮದ್ ಅಕ್ಬರ್, ಉಮರ್ ಅಲಿ, ಸೈಯದ್ ಆಸೀಫ್, ದೌಲತ್ ಪಾಷಾ, ಸರ್ದಾರ್ ಸಾದಿಕ್, ಮುನ್ನಫ್ ಖಾನ್ ಹಾಗೂ ಇನ್ನು ಅನೇಕ ಕಾರ್ಯಕರ್ತರು ಪಾಲ್ಗೊಂಡರು.
ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ದೌಲತ್ ಅವರು ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಈ ಭಾಗದಲ್ಲಿ ಆಯೋಜಿಸಿದ್ದಾರೆ. ಅವ್ರ ಜೊತೆ ನಮ್ಮ ಅಣ್ಣವರು ಎಲ್ಲ, ಅಲಿ ಕು ಉಮರ್ ಅಲಿ ಅವರು, ಆಮೇಲೆ ಇವರು ಆಸಿಫ್ ಬಾಯ್ ಅವರು, ಉಮರ್ ಅಲಿ ಅವರು, ಆಮೇಲೆ ಬ್ಲ್ಯಾಕ್ ಪ್ರೆಸಿಡೆಂಟ್ ಹೆಸರು ಅವರು ಅಕ್ಬರ್ ಅವರು ಎಲ್ಲ ಬಂದು ನನ್ನ ಜೊತೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅದೇ ರೀತಿ ನಮ್ಮ ಕಾರ್ಮಿಕರಿಗೆ ಸಿಗುವಂಥ ಸವಲತ್ತುಗಳ ಬಗ್ಗೆ ನಾವು ಇಲ್ಲಿ ಚ ಇಷ್ಟೊತ್ತು ಮಾತಾಡಿದ್ದೀವಿ. ಕಟ್ಟಡ ಕಾರ್ಮಿಕರೇ ಆಗಿರ್ಬೋದು, ನಮ್ಮ ಮೋಟಾರ್ ಸಾರಿಗೆಗೆ ಸಂಬಂಧಪಟ್ಟವರು, ಅದೇ ಅಂಬೇಡ್ಕರ್ ಸಹಾಯಹಸ್ತ ಮನೆ ಕೆಲಸ ಮಾಡುವಂಥ ಪ್ರತಿಯೊಬ್ಬ ಕಾರ್ಮಿಕರು ಕಾರ್ಮಿಕ ಇಲಾಖೆಯಲ್ಲಿ ನೋಂದಣಿ ಮಾಡಿಸ್ಕೊಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದರೆ ಇದರಿಂದ ಸರ್ಕಾರ ತುಂಬ ಅವ್ರಿಗೆ ಅವ್ರ ಬೆನಿಫಿಟ್ಸ್ ಇದೆ. ಈ ಬೆನಿಫಿಟ್ಸ್ನ ಅವರು ಉಪಯೋಗ ಮಾಡ್ಕೊಬೇಕು. ಸರ್ಕಾರದಿಂದ ಬರುವಂಥ ಪ್ರತಿಯೊಂದು ಯೋಜನೆಗಳನ್ನ ಈ ಪ್ರತಿಯೊಬ್ಬ ಕಟ್ಟ ಕಡೆ ಕಾರ್ಮಿಕನಿಗೆ ತಲುಪಬೇಕು ಅಂತ ನಮ್ಮ ರಾಜ್ಯಾಧ್ಯಕ್ಷರಾದ ಪುಟ್ಟಸ್ವಾಮಿಗೌಡರು ಪ್ರತಿಯೊಂದು ಸಲ ನಮ್ಗೆ ಹೇಳ್ತಾ ಇರ್ತಾರೆ. ಅವರ ಮಾರ್ಗದರ್ಶನದಲ್ಲಿ ನಾನು ಸುಮಾರು ಒಂದು ಐದು ವರ್ಷದಿಂದ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇದೇ ಕಾರ್ಮಿಕ ವಿಭಾಗದಲ್ಲಿ ನಾನು ಸುಮಾರು ಒಂದು ಹದಿನೈದು ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಐದು ವರ್ಷದಿಂದ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ನಮಗೆ ಮಾರ್ಗದರ್ಶನ ನಮ್ಮ ರಾಜ್ಯಾಧ್ಯಕ್ಷರಾದ ಪುಟ್ಟಸ್ವಾಮಿಗೌಡರು ಅವರು ಪ್ರತಿ ಸಲ ಹೇಳೋದು ಎಲ್ಲ ಕಾರ್ಯಕ್ರಮದಲ್ಲೂ ಕಟ್ಟ ಕಡೆ ಕಾರ್ಮಿಕನಿಗೆ ನಮ್ಮ ಸರ್ಕಾರದ ಯೋಜನೆಗಳು ತಲುಪಬೇಕು ಅಂತ ಹೇಳೋದು ಅವರು. ಅದಕ್ಕೋಸ್ಕರ ನಮ್ಮ ತಂಡ ಯಾವತ್ತೂ ನೀ ಕಾರ್ಮಿಕರ ಜೊತೆ ಇರುತ್ತೆ. ಅದೇ ರೀತಿ ನಮ್ಮ ದೌಲತ್ತೆ ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ಇಲ್ಲಿರೋ ನಮ್ಮ ಏನಿದೆ ನಮ್ಮ ಟೀಮು, ಲೇಬರ್ಸಲ್ಲಿ ಟೀಮು ಎಲ್ಲರೂ ಈ ಕಾರ್ಮಿಕರಿಗೋಸ್ಕರ ಪ್ರತಿಯೊಂದು ದಿನ ಅವ್ರಿಗೋಸ್ಕರ ದುಡಿತೀವಿ ಅಂತ.
ನಮ್ಮ ಕಾರ್ಮಿಕರ ವಿಭಾಗದ ಜಿಲ್ಲಾ ಅಧ್ಯಕ್ಷರು ಸತ್ಯನಾರಾಯಣ ಅವರು ಸರ್ದು ಹುಟ್ಟುಹಬ್ಬದ ದಿವಸ ಅದು ಆಚರಣೆ ಮಾಡೋಕ್ಕೆ ನಮ್ಮ ಬನಶಂಕರಿ ಬ್ಲಾಕ್ ಅಧ್ಯಕ್ಷರಾದ ದೌಲತ್ ಖಾನ್ ರವರು ಅವ್ರ ಕಚೇರಿ ಮುಂದೆ ಇವತ್ತು ಎಲ್ಲರಿಗೆ ಆಹ್ವಾನಿಸಿದರು. ಇಡೀ ಪದ ಬನಶಂಕರಿ ಬ್ಲಾಕಲ್ಲಿ ಎಲ್ಲ ಪದಾಧಿಕಾರಿಗಳನ್ನು ಇವತ್ತು ಆಹ್ವಾನಿಸಿ ಆ, ಅದ್ಧೂರಿಯಾಗಿ ನಾವು ಸತ್ಯನಾರಾಯಣ ಸರ್ದು ಬರ್ತ್ಡೇ ಮಾಡೋಣ, ಹುಟ್ಟುಹಬ್ಬದ ಶುಭಾಶಯ, ಹುಟ್ಟುಹಬ್ಬದ ಆಚರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಕರೆದಿದ್ರು. ಅದೇ ರೀತಿ ಎಲ್ಲರೂ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಇವತ್ತು ಇಲ್ಲಿ ಸೇರಿಬಿಟ್ಟು ಅದ್ಧೂರಿಯಾಗಿ ಕೇಕ್ ಕತ್ತರಿಸಿ ಆಚರಣೆ ಮಾಡಿ ಮಾಲಾರ್ಪಣೆ ಮಾಡಿಬಿಟ್ಟು ಹಾಗೆ ಸಿಹಿ ಹಂಚಿಕೆ ಮಾಡಿಬಿಟ್ಟು ಇವತ್ತು ಅವ್ರದ್ದು ಹುಟ್ಟುಹಬ್ಬದ ದಿವಸ ಮಾಡಿದ್ದೀವಿ.
ಸರ್, ಸತ್ಯನಾರಾಯಣ ಜಿಲ್ಲಾಧ್ಯಕ್ಷರಾದ ಸತ್ಯನಾರಾಯಣ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಒಂದು ಇನ್ನೊಂದು, ಕಾರ್ಮಿಕರು ಅಂತೇಳಿದ್ರೆ ನೆಲದ ಮೇಲಿರೋರು, ಕಷ್ಟ ಬಿದ್ದು ಬೆಳಗಿಂದ ಸಾಯಂಕಾಲದವರೆಗೂ ಕೆಲಸ ಮಾಡಿ ಏನೋ ಮಾಡಿ ಅವ್ರ ಜೀವನ ಅವ್ರು ನೋಡ್ಕೊಳ್ತಾರೆ. ಅವರು ಆ ನೋಡ್ಕೊಳ್ಬೇಕಾದ್ರೆ ನೋಡ್ಕೊಳ್ಬೇಕಾದಂಥ ಸಮಯದಲ್ಲಿ ಗೌರ್ಮೆಂಟಿಂದ ಏನು ಆಪರ್ಚುನಿಟೀಸ್ ಇದ್ದಾವೆ ಅದು ಅವ್ರಿಗೆ ಗೊತ್ತಿರೋದಿಲ್ಲ. ಅದನ್ನು ಅವರಿಗೆ ತಿಳಿಸಿ ಒಂದು ಪ್ರೋಗ್ರಾಮ್ ಮಾಡಿ ಅವರು ಒಂದು ಹೆಲ್ಪ್ ಮಾಡ್ತಾ ಇರೋದು ಅವರು ಅವರಿಗೆ ದೇವರು ಆಯುಷ್ಯ ಚೆನ್ನಾಗಿ ಕೊಟ್ಟು ಮುಂದಿರಲಿ ಅಂತ ನಾನು ಆಶೀರ್ವದಿಸ್ತೀನಿ ಸರ್ ನಾನು.
ವಿಶೇಷ ಏನಂದರೆ, ನಮ್ಮ ಜಿಲ್ಲಾಧ್ಯಕ್ಷರಾದ ಸತ್ಯನಾರಾಯಣದ್ದು ಹುಟ್ಟುಹಬ್ಬ. ಅವರಿಗೆ ಎಲ್ಲರ ಪರವಾಗಿ ನನ್ನ ತಂಡದಿಂದ, ನನ್ನ ದೌಲತ್ ಖಾನಿಂದ, ಎಲ್ಲರ ಕಡೆಯಿಂದಲೂ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ಸತ್ಯನಾರಾಯಣ ಸರ್ಗೆ ಹೇಳ್ತೀನಿ. ಇವತ್ತು ನಾವು ದೌಲತ್ ಖಾನ್ ಅವರು ಮತ್ತು ಉಮರ್ ಅಲಿ ಅವರು ಸೇರಿ ನಮ್ಮ ಕಚೇರಿ ಮುಂದ್ಗಡೆ ಸತ್ಯನಾರಾಯಣ ಸರ್ದು ಹುಟ್ಟುಹಬ್ಬವನ್ನು ಮಾಡಿ ಕೇಕೆಲ್ಲ ಕಟ್ ಮಾಡಿ <clears throat> ಸನ್ಮಾನ ಮಾಡಿದರು. ಅದ್ರ ಜೊತೆ ವಿಶೇಷ ಏನಂದರೆ, ಇವತ್ತು ಲೇಬರ್ಸ್ಗಳಿಗೆ ಒಂದು ಅರವತ್ತು ಕಾ ಕಿಟ್ಟು ನಾವು ವಿತರಣೆ ಮಾಡಬೇಕಾಯಿತು. ಈಗ ಅರ್ಜೆಂಟಿಗೆ ಹದಿನೈದು ಕಿಟ್ ಬಂದಿದೆ. ಈ ಹದಿನೈದು ಕಿಟ್ಟನ್ನು ನಮ್ಮ ಸತ್ಯನಾರಾಯಣವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಕಿಟ್ ವಿತರಣೆ ಮಾಡಿದ್ದೀವಿ. ದೇವರು ನಮ್ಮ ಸತ್ಯನಾರಾಯಣಿಗೆ ಆರೋಗ್ಯ, ಆಯುಷು, ಒಳ್ಳೆ ಸಕಾಲ, ಒಂದು ಒಳ್ಳೆ ಮುಂದ್ಗಡೆ ಒಳ್ಳೆಯವ್ರಿಗೆ ಒಂದು ಜವಾಬ್ದಾರಿನ ಇನ್ನೂ ಒಂದು ಒಳ್ಳೆ ಜವಾಬ್ದಾರಿ ಕೊಡಲಿ ಅಂತ ದೇವರ ಹತ್ರ ಬಯಸ್ಕೊಂಡು ನಾನು ಎರಡು ಮಾತು ಮಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಎಲ್ಲರಿಗೂ ನಮಸ್ತೆ. ನಮ್ಮ ಸತ್ಯನಾರಾಯಣದು ಇವತ್ತು ಹುಟ್ಟಿದ ಹಬ್ಬ ಬಂದಿದೆ.
ಅವ್ರು ಹುಟ್ಟಿದ ಹಬ್ಬದ ಶುಭಾಶಯಗಳು. ನಾವೆಲ್ಲ ಸೇರಿಬಿಟ್ಟು ನಮ್ಮ ಟೀಮ್ ಎಲ್ಲ ಇವ ಈ ಸಲ ನಾವು ಇಲ್ಲೇ ಮಾಡಬೇಕಂತ, ನಮ್ಮ ಆಫೀಸ್ ಮುಂದ್ಗಡೆ ಮಾಡಬೇಕಂತ ಇದು ಮಾಡಿದರು. ಐತೆ ಅಂತ ಈ ಸಲ ಮಾಡಿದ್ದೀವಿ. ದೇವರು ಅವ್ರಿಗೆ ನೂರು ವರ್ಷ ಆಯುಸ್ಕೊಳ್ಳಿ ಅಂತ ನಾವು ಬೇಡ್ಕೋತೀವಿ.
ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಪದ್ಮನಾಭ ನಗರ ಕ್ಷೇತ್ರದಲ್ಲಿ ಜಿಲ್ಲಾ ಅಧ್ಯಕ್ಷರಾದಂಥ ಕಾರ್ಮಿಕ ವಿಭಾಗದ ಅಧ್ಯಕ್ಷರು ಸತ್ಯನಾರಾಯಣ ಅವ್ರದ್ದು ಹುಟ್ಟುಹಬ್ಬ ಇವತ್ತು. ಅದಕ್ಕೆ ಮೊದಲನೇದಾಗಿ ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯನ್ನು ತಿಳಿಸ್ತಾ ನಮ್ಮ ಪದ್ಮನಾಭ ನಗರ ಕ್ಷೇತ್ರದ ಜನಕ್ಕೆ ಒಂದು ಸುದ್ದಿ ಏನು ಕೊಡೋದಂದರೆ, ಇಂಥ ಅಧ್ಯಕ್ಷರು ನಾವು ಪಟ್ಟಿರೋದು ತುಂಬ ಪುಣ್ಯ. ಯಾಕಂದರೆ ಕಟ್ಟಕ ಇದು ಕಟ್ಟಡ ಕಟ್ಟೋ ಕಾರ್ಮಿಕರಿಗೆ ಹಾಗೂ ಕಾರ್ಪೆಂಟ್ರ್ ಕಾರ್ಮಿಕರಿಗೆ ಎಲ್ಲ ಕ ವಿಭಾಗದ ಕಾರ್ಮಿಕರಿಗೆ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಅವರು ಕಿಟ್ಟನ್ನು ಎಲ್ಲರಿಗೆ ವಿತರಿಸಬೇಕು ಅಂತ ನಮ್ಮ ದೌಲತ್ಗೆ ಹಾಗೂ ನಮ್ಮ ಆಸಿಫ್ ಅವ್ರಿಗೆ, ಅಲ್ಲಿ ಉಮರ್ ಅಲಿ ಅವ್ರಿಗೆ ಎಲ್ಲ ಹೇಳಿ ಅವ್ರ ಕಡೆಯಿಂದ ಆದಷ್ಟು ಒಂದು ಅರವತ್ತು ಎಪ್ಪತ್ತೇನೋ ಕಿಟ್ಗಳು ಇದು ಮಾಡಿದ್ದಾರೆ. ಈಗ ಹದಿನೈದು ಬಂದಿದಂತೆ. ಅವ್ರ ಹ ಹುಟ್ಟುಹಬ್ಬದ ದಿವಸ ಅದು ಪ್ರಯುಕ್ತ ಹದಿನೈದು ಕಿಟ್ಟನ್ನು ಇವತ್ತು ವಿತರಿಸಿದ್ದೀವಿ. ಇನ್ನು ಮಿಕ್ಕಿರೋದು ಇರತ್ತೆ. ಅವರು ದೌಲತ್ ಅವರು ಹಾಗೂ ಆಸಿಫ್ ಅವ್ರ ಕೈಗೆ ಕೊಟ್ಟಿದ್ದಾರೆ. ನಂತರ ಯಾರ್ಯಾರು ಹಾಕಿದ್ದಾರೆ ಕಾರ್ಮಿಕರು ಬಂದು ಅವ್ರಿಗೆ ಆಶೀರ್ವಾದ ಕೊಟ್ಟು ಸತ್ಯನಾರಾಯಣ್ ಸರ್ಗೆ ಆ ಕಿಟ್ಟನ್ನು ತಗೊಂಡು ಹೋಗ್ಬೇಕಂತ ನಾನು ಕೇಳ್ಕೊಳ್ತೀನಿ. ಇನ್ನೊಂದು ಸತಿ ಎಲ್ಲರ ಮುಖಾಂತರ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ ಹೇಳೋಕ್ಕೆ ನಾನು ಬಯಸ್ತೀನಿ. ದೇವರು ಅವ್ರಿಗೆ ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಇನ್ನು ಮುಂದಿನ ದಿವಸಗಳಲ್ಲಿ ಒಳ್ಳೆಯ ಕೆಲಸ ಮಾಡೋದಕ್ಕೆ ಶಕ್ತಿ ತುಂಬಲಿ ಅಂತ ಹೇಳ್ತಾ ಅವ್ರಿಗೆ ಶುಭವನ್ನು ಹಾರೈಸ್ತೀನಿ.
ಸತ್ಯಣ್ಣ ಅವರಿಗೆ ಜಿಲ್ಲಾಧ್ಯಕ್ಷರಾದಂಥ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೂ ಅವ್ರ ಕುಟುಂಬದವ್ರಿಗೂ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಅತಿ ಹೆಚ್ಚು ಲೇಬರ್ ಸೆಲ್ಲಲ್ಲಿ ನಮ್ಮ ಕಾರ್ಮಿಕರನ್ನ ಬೆಳೆಸ್ತಾ ಇದ್ದಾರೆ, ನಮ್ಮನ್ನು ಬೆಳೆಸ್ತಾ ಇದ್ದಾರೆ. ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಆಮೇಲೆ ನಮ್ಮ ದೌಲತ್ ಖಾನ್ ಅವರ ಬ್ಲಾಕು ಪ್ರೆಸಿಡೆಂಟ್ ಆಗಿದ್ದಾರೆ, ಅವ್ರಿಗೂ ಒಳ್ಳೆಯದಾಗಲಿ. ಅವರ ಬನಶಂಕರಿ ಆಫೀಸಲ್ಲಿ ಹೋದ ವರ್ಷವೂ ಮಾಡಿದರು, ಈ ವರ್ಷವೂ ಮಾಡಿದ್ದಾರೆ, ಮುಂದಿನ ವರ್ಷವೂ ಮಾಡಲಿ. ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಅವರು ಅಧ್ಯಕ್ಷರಾಗಲಿ, ಅವ್ರಿಗೂ ಒಳ್ಳೆಯದಾಗಲಿ, ಚೆನ್ನಾಗಿರಲಿ. ಆಶೀರ್ವಾದ, ನಮಗೂ ಆಶೀರ್ವಾದ ಅಧ್ಯಕ್ಷ.
ಇಂದು ನಮ್ಮ ಜಿಲ್ಲಾಧ್ಯಕ್ಷರ ಸತ್ಯನಾರಾಯಣ ಸರ್ದು ಹುಟ್ಟುಹಬ್ಬ ದೌಲತ್ ಖಾನ್ ಆಫೀಸಲ್ಲಿ ಆಚರಿಸಿರೋದು ತುಂಬ ಖುಷಿ ತಂದಿದೆ. ದೇವರು ಸತ್ಯನಾರಾಯಣ ಅವರ ಅಣ್ಣನವರಿಗೆ ಆರೋಗ್ಯ ಆಯುಸ್ಸೆಲ್ಲ ಕೊಟ್ಟು ಆ ಆರೋಗ್ಯ ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಭಗವಂತನಲ್ಲಿ.